ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ನಮ್ಮ ಸಣ್ಣದಾದಂಥ ಮನೆಯ ಹೋಮ್ ಟೂರ್ ವಿಡಿಯೋವನ್ನು ಮಾಡ್ತಿದ್ದೇನೆ. ತುಂಬ ಜನರು ಕೇಳ್ತಾ ಇದ್ರು ನಿಮ್ಮ ಮನೆಯ ಹೋಮ್ ಟೂರ್ ವಿಡಿಯೋವನ್ನು ಮಾಡಿ ಅಂತೇಳಿ. ಹಾಗೆಯೇ ತುಂಬ ಟೈಮ್ನ ನಂತರ ನಾನು ವಿಡಿಯೋವನ್ನು ಕೂಡ ಅಪ್ಲೋಡ್ ಮಾಡ್ತಿದ್ದೇನೆ. ಇವತ್ತು ನಾನು ನಮ್ಮ ಮನೆಯ ಸಣ್ಣದಾದಂಥ ಒಂದು ಹೋಮ್ ಟೂರನ್ನು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಫಸ್ಟಿಗೆ ಇಲ್ಲಿ ನೋಡಿ, ಇಲ್ಲಿ ಸೋಫಾವನ್ನು ಅರೇಂಜ್ ಮಾಡಿದ್ದೇವೆ ಈ ಥರ. ಆನಂತರ ಇಲ್ಲಿ ಒಂದು ತಿರುಪತಿ ಬಾಲಾಜಿ ವೆಂಕಟೇಶನ ಫೋಟೋ, ಹಾಗೆಯೇ ಇಲ್ಲಿ ಶೋ ಪೀಸ್ ಇಡುವಂಥದ್ದೊಂದು ಸಣ್ಣದಾಗಿ ಮಾಡಿದ್ದೇವೆ. ಆ ಮೇಲ್ಗಡೆ ಒಂದು ಗಣಪತಿ ಇದೆ, ನಂತರ ಸಣ್ಣದಾದಂಥ ವಾಸ್ ಇದೆ, ನಂತರ ಈ ಕಡೆ ಗೋಡೆ ಗಡಿಯಾರ, ಆ ನಂತರ ಈ ಸೋಫಾ ಎಲ್ ಶೇಪಲ್ಲಿ ಇದೆ. ನಾವೇ ಇದನ್ನು ಮಾಡಿಸಿದ್ದು. ನಮಗೆ ಈ ಸಣ್ಣ ಮನೆಗೆ ಯಾವ ರೀತಿ ಸೋಫಾ ಬೇಕು ಅಂತೇಳಿ ನಾವೇ ಮಾಡಿಸಿದ್ದು. ಆನಂತರ ಇಲ್ಲಿ ಒಂದು ಸಣ್ಣದಾದಂಥ ಟೇಬಲ್, ಆನಂತರ ಇಲ್ಲಿ ಮೇಲ್ಗಡೆ ನೋಡಿ ಈ ತರ POP ಮಾಡಿದ್ದೇವೆ. ನಂತರ ಈ ಕಡೆಯಲ್ಲಿ ಯೂನಿಟ್, TV unit ಇದೆ ನೋಡಿ. ಇದು ಕೂಡ ಹಾಗೇನೆ ತುಂಬಾ ಸಿಂಪಲ್ ಆಗಿ ಅಂದ್ರೆ ಸಿಂಪಲ್ ಆಗಿ ಮಾಡಿದ್ದೇವೆ. ಮೇಲ್ಗಡೆಯಲ್ಲಿ ನಾನು ತುಂಬಾ ಏನು ಶೋ ಪೀಸನ್ನೆಲ್ಲ ಇಡ್ಲಿಲ್ಲ, ತುಂಬಾ ಸಿಂಪಲ್ ಆಗಿ ಅಂದ್ರೆ ಸಿಂಪಲ್ ಆಗಿ ಇಟ್ಟಿದ್ದೇನೆ. ಮೇಲ್ಗಡೆ 4 ಗ್ರೀನ್ ಕಲರ್ ಇದು ಸಣ್ಣ ಸಣ್ಣ ವಾಸ್ ತರ ಇಟ್ಟಿದ್ದೇನೆ. ನಂತರ ಮಿಡಲ್ ಅಲ್ಲಿ ಬುದ್ಧನ ಸ್ಟ್ಯಾಚ್ಯೂ ಇಟ್ಟಿದ್ದೇನೆ. ನಂತರ ಈ ಕಡೆ ಒಂದು ಟ್ರೋಫಿಯನ್ನು ಇಟ್ಟಿದ್ದೇನೆ. ನಂತರ ಸಣ್ಣದಾದಂತ ಒಂದು ಪಿಂಕ್ ಕಲರ್ ಇದು ವಾಸ್ ಇಟ್ಟಿದ್ದೇನೆ. ಇಲ್ಲಿ ಸ್ವಿಚ್ ಬೋರ್ಡ್ ಬರುತ್ತೆ. ಇದು 4 ಡಿವೈಡ್ ತರ ಇದೆ, 1 2 3 4. ಇದು ಎಲ್ಲಾನು ತುಂಬಾ ಸಿಂಪಲ್ ಆಗಿ ನಾವು ಮಾಡಿದ್ದು. ಇಲ್ಲಿ ಅಂದ್ರೆ ಫೋನ್ ಚಾರ್ಜ್ ಇಡ್ಲಿಕ್ಕೆ ಆಗ್ತದೆ, ಏನೋ ಚಾರ್ಜ್ ಎಲ್ಲ ಇಡ್ಲಿಕ್ಕೆ ಆಗುತ್ತೆ ಅಂತೇಳಿ. ಆನಂತರ ಇಲ್ಲಿಗೆ ಎಷ್ಟಕ್ಕೆ ಬೇಕು ಅಷ್ಟೇ ಟಿವಿದು. ಇಲ್ಲಿ ಮೇಲ್ಗಡೆ ಎಲ್ಲ ಒಂದು ಲೈಟ್ ಹಾಕಿಸಿದ್ದೇವೆ ಸಿಂಪಲ್ ಆಗಿ, ಈ ಸೈಡ್ ಮತ್ತು ಮೇಲ್ಗಡೆ.
ಆನಂತರ ಈ ಸಣ್ಣ ಮನೆಗೆ ಒಂದು ಸಣ್ಣದಾದಂಥ ದೇವರ ಮನೆ, ದೇವರ ಕೋಣೆ. ಇದು ಕೂಡ ನಾಗೇನೆ ರೆಡಿಮೇಡ್ ಮಾಡಿಸಿದ್ದು, ಸಣ್ಣದಾಗಿರ್ಲಿ ಅಂತೇಳಿ. ಇಲ್ಲಿ ನೋಡಿ, ಇಲ್ಲಿ ಒಂದು ಡ್ರಾವರ್ ಇದೆ. ನಮಗೆ ಏನ್ ಬೇಕಾದ್ರೂ ದೇವರ ಸಾಮಾನೆಲ್ಲ ಇಡ್ಬೋದು. ನಂತರ ಇಲ್ಲಿ ಒಂದಿದೆ, ಇಲ್ಲಿ ನೋಡಿ. ನಂತರ ದೇವರ ಪೂಜಾ ಸಾಮಗ್ರಿಗಳೇನಾದ್ರು ಇದ್ರೆ ಇದನ್ನೆಲ್ಲ ನಾವು ಇಲ್ಲಿ ಇಡ್ಬೋದು. ನಂತರ ಈ ಟಿವಿ ಯೂನಿಟ್ನ ಕೆಳಗಡೆ ನಾನು ಎರಡು ಡ್ರಾವರ್ ಅನ್ನು ಮಾಡಿದ್ದೇನೆ ನೋಡಿ. ಇಲ್ಲಿ ನಾನು ಜಿಯಾನ್ನ ಬುಕ್ಸ್ ಎಲ್ಲ ಡೈಲಿ ಯೂಸ್ ಮಾಡ್ತಾನೆಲ್ಲ ಅದನ್ನು ಇಟ್ಟಿದ್ದೇನೆ. ನಂತರ ಇಲ್ಲಿ ಸಣ್ಣ ಮಗುವಿನ ಆಟಿಕೆ ಟಾಯ್ಸ್ ಅನ್ನೆಲ್ಲ ಇಟ್ಟಿದ್ದೇನೆ. ಇಲ್ಲಿ ಕೂಡ ಹಾಗೆ ನಮಗೆ ಡೈಲಿ ಬೇಕಾದದನ್ನೆಲ್ಲ ಇಲ್ಲಿ ಇಟ್ಟಿದ್ದೇನೆ. ನೆಕ್ಸ್ಟ್ ಇಲ್ಲಿ ನನಗೆ ಬೇಕಾದಂಥ ಕೆಲವೊಂದು ಬುಕ್ಸ್, ಪೇಪರ್ಸ್ ಎಲ್ಲ ಇಲ್ಲಿ ಅರೇಂಜ್ ಮಾಡಿ ಇಟ್ಟಿದ್ದೇನೆ. ನಂತರ ಇಲ್ಲಿ ಒಂದು ಸಣ್ಣದಾದಂಥ ಡಬಲ್ ಡೋರ್ ಕಿಟಕಿ ಇದೆ. ಈ ಹಾಲಲ್ಲಿ ಇಷ್ಟೇ ಬರುತ್ತೆ, ಸಣ್ಣದಾದಂಥ ಕಿಟಕಿ. ನಂತರ ಇದು ಟಾಯ್ಲೆಟ್, ಇದು ಬಾತ್ರೂಮ್, ಈ ಕಡೆ ಬಂದ್ರೆ ಕಿಚನ್, ನೆಕ್ಸ್ಟ್ ಇಲ್ಲಿ ಬೆಡ್ರೂಮ್. ಮೇಲ್ಗಡೆ ನೀರಿದು ಟ್ಯಾಂಕನ್ನು ಇಟ್ಟಿದ್ದೇವೆ ಮೇಲ್ಗಡೆ. ಆನಂತರ ಬ್ಯಾಟ್ರಿಯನ್ನು ಇಟ್ಟಿದ್ದೇವೆ ಇಲ್ಲಿ ಮೇಲ್ಗಡೆ. ಈ ಕಡೆ ಟಾಯ್ಲೆಟ್, ಆನಂತರ ಈ ಕಡೆ ಬಾತ್ರೂಮ್. ನೋಡಿ, ಅಡಿಗೆ ಮನೆ ತುಂಬಾ ಸಣ್ಣದಾಗಿದೆ, ತುಂಬಾ ನೀಟಾಗಿ ಅರೇಂಜ್ ಮಾಡಿದ್ದೇನೆ. ಇಲ್ಲಿ ನೋಡಿ, ಇಲ್ಲಿ ಒಂದಿಷ್ಟು ಸ್ಪೇಸ್ ಜಾಗ ಕೊಟ್ಟಿದ್ದಾರೆ, ಇಲ್ಲಿ ಫ್ರಿಡ್ಜ್ ಇಡ್ಲಿಕ್ಕೆ ಅಂತ ಹೇಳಿ. ಆನಂತರ ಇಲ್ಲಿ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ನಾವು ಇಲ್ಲಿ ಗ್ಯಾಸ್ ಸ್ಟವ್ ಅನ್ನು ಅರೇಂಜ್ ಮಾಡಿದ್ದೇನೆ. ಆನಂತರ ಇಲ್ಲಿ ಸಣ್ಣದಂತ ಸಿಂಕ್ ಕೊಟ್ಟಿದ್ದಾರೆ. ಆನಂತರ ನಾನು ಇಲ್ಲಿ ಸಿಂಕಿನ ಮೇಲ್ಗಡೆ ಫಿಲ್ಟರ್ ಅನ್ನು ಇಟ್ಟಿದ್ದೇನೆ. ಅದೇ ಆಪೋಸಿಟ್ ಸೈಡ್ ಅಲ್ಲಿ ನೀವು ನೋಡ್ಬೋದು. ಇದು ನಾವು ಮಾಡಿಸಿದ್ದು, ನಮ್ಗೆ ಹೇಗೆ ಬೇಕು ಬೇಕಿದ್ರೆ ಇಲ್ಲಿ ಎಲ್ ಶೇಪ್ ಅಲ್ಲಿ ಕೂಡ ಮಾಡ್ಬೋದಿತ್ತು, ನಾನು ಆ ತರ ಮಾಡ್ಲಿಲ್ಲ. ಇದು ಇಷ್ಟೇ ಬಿಲ್ಡರ್ಸ್ ನವರು ಕೊಟ್ಟಿರುವಂತದ್ದು, ಇದು ನಾನು ಎಕ್ಸ್ಟ್ರಾ ಆಗಿ ಮಾಡಿಸಿದ್ದು. ನಾನು ಇಲ್ಲಿ ವಾಷಿಂಗ್ ಮಿಷಿನ್ ಇಡ್ಲಿಕ್ಕೆ ಅಂತ ಹೇಳಿ ಇಲ್ಲಿ ಮಷೀನ್ ಇಡ್ಲಿಕ್ಕೆ ಅಂತ ಹೇಳಿ ಮೊದಲೇ ಕರೆಂಟ್ ಅನ್ನ ನಲ್ಲನ್ನ ಫಿಟ್ ಮಾಡಿದ್ದೆ. ಆನಂತರ ಇಲ್ಲಿ ಮಷೀನ್ ಅನ್ನ ಅರೇಂಜ್ ಮಾಡಿದ್ದೇನೆ. ಆನಂತರ ಇಲ್ಲಿ ಇಷ್ಟೊಂದು ಗ್ಯಾಪ್ ಅಲ್ಲಿ ನಮ್ಗೆ ಏನಾದ್ರೂ ಇಲ್ಲಿ ಅಡಿಗೆ ಮಾಡಿದ್ದನ್ನ ಇಲ್ಲಿ ಇಡ್ಬೋದು, ಯಾಕಂದ್ರೆ ಇದು ತುಂಬಾನೇ ಸಣ್ಣದಾಗಿದೆ, ಅದಕ್ಕೋಸ್ಕರ ಇಲ್ಲಿ ಒಂದು ಅರೇಂಜ್ ಮಾಡಿದ್ದೇನೆ. ಇಲ್ಲಿ ನಾನು ಮಿಕ್ಸಿ ಇಟ್ಟಿದ್ದೇನೆ, ಒಂದು ಗ್ಲಾಸ್ ಅಲ್ಲಿ ಜಾರಲ್ಲಿ ನೀರಿಟ್ಟಿದ್ದೇನೆ, ಆನಂತರ ಫ್ರೂಟ್ಸ್, ಆನಂತರ ಡೈಲಿ ನಮ್ಮ ದಿನನಿತ್ಯದ ಅಡಿಗೆಗೆ ಬೇಕಾದಂತ ಈರುಳ್ಳಿ, ಬೆಳ್ಳುಳ್ಳಿ ಆ ತರದನ್ನ ಇಟ್ಟಿದ್ದೇನೆ. ಈ ತರ ಅರೇಂಜ್ ಮಾಡಿದ್ದೇನೆ. ಆನಂತರ ಮೇಲ್ಗಡೆ ಫುಲ್ ಈ ತರ ಕಬೋಟ್ ಅನ್ನು ಮಾಡಿದ್ದೇನೆ. ಫುಲ್ ಸುತ್ತಲೂ ಕಬೋಟ್ ಅನ್ನು ಮಾಡಿದ್ದೇನೆ. ಈ ಸೈಡಲ್ಲಿ ಗ್ಲಾಸ್ ಇದು ಮಾಡಿದ್ದೇನೆ, 1 2 3. ಬನ್ನಿ ನಿಮ್ಗೆ ತೋರಿಸ್ತೇನೆ ಇವಾಗ. ನೋಡಿ, ಇಲ್ಲಿ ಗ್ಲಾಸಿನ ಕಪ್, ಸಾಸರ್, ಜ್ಯೂಸ್ ಬಾಟಲ್ ಅಂತದೆಲ್ಲ ಇಲ್ಲೆಲ್ಲ ನಾನು ಅರೇಂಜ್ ಮಾಡಿಟ್ಟಿದ್ದೇನೆ. ಈ ಗ್ಲಾಸ್ ಬೌಲ್ಸ್ ಎಲ್ಲ ಇದೆಲ್ಲ ಇಲ್ಲಿ ಅರೇಂಜ್ ಮಾಡಿದ್ದೇನೆ. ನೆಕ್ಸ್ಟ್ ಇಲ್ಲಿ ನೋಡಿ, ಟ್ರೇ, ಪ್ಲೇಟ್ಸ್ ಈ ತರದನ್ನೆಲ್ಲ ಇಲ್ಲಿ ಅರೇಂಜ್ ಮಾಡಿ ಇಟ್ಟಿದ್ದೇನೆ. ನೆಕ್ಸ್ಟ್ ಇಲ್ಲಿ ಟ್ರಾಲಿ ನೀವು ನೋಡ್ಬೋದು. ನಿಮ್ಗೆ ನನ್ನ ಈ ಸಣ್ಣದಾದಂತಹ ಮನೆಯ ಕಿಚನ್ ಟೂರ್ ವಿಡಿಯೋ ಬೇಕಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಆದಷ್ಟು ಬೇಗ ಕಿಚನ್ನ ಹೋಮ್ ಟೂರ್ ಮಾಡಿ ಕಿಚನ್ ಅಡಿಗೆ ಮನೆಯ ಒಂದು ಸಣ್ಣದಾದಂಥ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೇನೆ. ಆನಂತರ ಇಲ್ಲಿ ಸಣ್ಣದಾದಂಥ ಕಿಟಕಿ ಕೊಟ್ಟಿದ್ದಾರೆ. ಇಲ್ಲಿ ನಾನು ಒಂದು 2 ಪಾಟನ್ನು ಇಟ್ಟಿದ್ದೇನೆ, ತುಳಸಿದ್ದು, ಆನಂತರ ಇದು ಓಮದ ಗಿಡ ಅಂತೇಳಿ ಹೇಳ್ತಾರಲ್ಲ ಅದು, ಆನಂತರ ಅಲೋವೆರಾದ್ದು ಇಟ್ಟಿದ್ದೇನೆ. ಆನಂತರ ಈ ನಾವು ಪಾತ್ರೆ ತೊಳಿತೇವೆ ಅಲ್ಲ, ಆನಂತರ ಇಲ್ಲಿ ಒಂದು ಟಬ್ಬನ್ ತರ ಇಟ್ಟಿದ್ದೇನೆ, ನೀವು ನೋಡಿ. ನಮ್ಮ ಅಡಿಗೆ ಮನೆ ತುಂಬಾನೇ ಸಣ್ಣದಾಗಿದೆ, ಸಣ್ಣದನ್ನು ಚಂದ ಮಾಡಿ ನೀಟಾಗಿ ಇಟ್ಟಿದ್ದೇನೆ. ಬನ್ನಿ ಇವಾಗ ಹಾಲ್ ಆಯ್ತು, ಕಿಚನ್ ಆಯ್ತು, ಇವಾಗ ಬೆಡ್ರೂಮಿಗೆ ಹೋಗೋಣ. ನೋಡಿ, ಬೆಡ್ರೂಮ್ ಅನ್ನ ಈ ತರ ಅರೇಂಜ್ ಮಾಡಿದ್ದೇನೆ. ಇಲ್ಲಿ ಬೆಡ್ ಅನ್ನು ಇಟ್ಟಿದ್ದೇನೆ. ಆನಂತರ ಮಗು ಮಲಗಿದ್ದಾನೆ.
ನಂತರ ನೋಡಿ, ಇಲ್ಲಿ ಕಬೋರ್ಡ್ ಅನ್ನ ಅರೇಂಜ್ ಮಾಡಿದ್ದೇನೆ. ಇದು ನಾವು ಇಲ್ಲಿ ಬೆಡ್ರೂಮ್ ಅಲ್ಲಿ ಯಾವುದೇ ಫರ್ನಿಚರ್ ಅನ್ನ ಮಾಡ್ಲಿಲ್ಲ, ಖಾಲಿ ನಾವು ಮೇಲ್ಗಡೆ ಮಾತ್ರ ಮಾಡಿದ್ದು. ಮೇಲ್ಗಡೆ ಮಾತ್ರ ಇಲ್ಲಿ ಎಲ್ಲ ಮಾಡಿಸಿದ್ದೇನೆ. ಏನಾದ್ರೂ ಟಾಯ್ಸ್, ಸಾಫ್ಟ್ ಟಾಯ್ಸ್ ಬೇಕಿದ್ದ ಮನೆಯಲ್ಲಿದ್ದಂತ ಕೆಲವೊಂದು ಸಾಮಾನ್ಯ ಐಟಮ್ಸ್ ಇರ್ತದಲ್ಲ, ಅದನ್ನ ಮೇಲ್ಗಡೆ ಇಡ್ಲಿಕ್ಕೆ. ನಂತರ ಇಲ್ಲಿ ಒಂದು ದೊಡ್ಡದಾದಂತಹ ಕಬೋರ್ಡ್ ಅನ್ನು ಇಟ್ಟಿದ್ದೇನೆ. ನೆಕ್ಸ್ಟ್ ಇಲ್ಲಿ ಸಣ್ಣದಾದಂಥದ್ದು, ಇದು ಜಿಯಾನಿದ್ದು. ನಂತರ ಇಲ್ಲಿ ವಿಂಡೋ ಇದೆ. ಈ ಕಡೆ ನೀವು ನೋಡ್ತಿರ್ಬೋದು, ಬಟ್ಟೆ ಎಲ್ಲ ಒಣಗಾಕ್ಲಿಕ್ಕೆ ಇಲ್ಲಿ ಇದು ಮಾಡಿದ್ದೇನೆ. ನಂತರ ಇಲ್ಲಿ ಎರಡು ಕಬೋರ್ಡ್ ಅನ್ನು ಇಟ್ಟು, ನಂತರ ಇಲ್ಲಿ ಒಂದು ಇದು ಬೆಡ್ ಅನ್ನು ಇಟ್ಟು, ನಮ್ಗೆ ಇಷ್ಟೇ ಪ್ಲೇಸ್ ಸಿಗೋದು. ನಂತರ ಮೇಲ್ಗಡೆ ನೀವು ನೋಡ್ತಿದ್ದೀರಾ. ನೆಕ್ಸ್ಟ್ ಈ ಕಡೆ ಬನ್ನಿ, ಇಲ್ಲಿ ಕೂಡ ಹಾಗೇನೆ ಸ್ವಲ್ಪ ಜಾಗದಲ್ಲಿ ತುಂಬಾ ಸಣ್ಣದಾಗಿ ಅರೇಂಜ್ ಮಾಡಿದ್ದೇನೆ. ಇಲ್ಲಿ ಮೇಲ್ಗಡೆ ನಮ್ಗೆ ಡೈಲಿಗೆ ಏನಾದ್ರೂ ಬೇಕಿದ್ದ ಅಂದ್ರೆ ಬಾಚಣಿಗೆಯ ಪೌಡ್ರ, ಆನಂತರ ವಿಕ್ಸ್, ಇದನ್ನೆಲ್ಲ ಇಲ್ಲಿ ಅರೇಂಜ್ ಮಾಡಿಟ್ಟಿದ್ದೇನೆ. ನಮ್ಗೆ ಡೈಲಿಗೆ ಏನೆಲ್ಲ ಬೇಕಾಗ್ತದೆ ಅದನ್ನು. ಇಲ್ಲಿ ಒಂದು ಸಣ್ಣ ಡಿಮ್ ಲೈಟ್ ಇದೆ. ಇದು ಮೂರು ಶೇಡ್ ಅಲ್ಲಿ ವರ್ಕ್ ಆಗುತ್ತೆ, ನೀವು ನೋಡ್ಬೋದು. ಇವಾಗ ಒಂದು ಶೇಡ್ ಅಲ್ಲಿ ಇದೆ. ಇವಾಗ ನೋಡಿ ಕಲರ್ ಚೇಂಜ್ ಆಯ್ತು. ಇವಾಗ ಇನ್ನೊಂದು ಕಲರ್ ಚೇಂಜ್ ಆಯ್ತು, ಚೇಂಜ್ ಆಯ್ತು ನೋಡಿ. ನಂತರ ಇಲ್ಲಿ ಈ ಸೈಡ್ ಅಲ್ಲಿ ಕಾರ್ನರ್ ಅಲ್ಲಿ ಜಿಯಾನ್ ಬರೆಯುವಂತದ್ದೊಂದು ಟೇಬಲ್ ಅನ್ನು ಅರೇಂಜ್ ಮಾಡಿದ್ದೇನೆ. ನಂತರ ಇಲ್ಲಿ ನಾನೊಂದು ಹೊಸತಾಗಿ ಭಾರತ್ ರವರದ್ದು ಮೆಷಿನ್, ಸಿವಿಂಗ್ ಮಿಷಿನ್ ಅನ್ನ ತೆಗೆದಿದ್ದೆ, ಅದನ್ನ ಅರೇಂಜ್ ಮಾಡಿದ್ದೇನೆ. ಅಲ್ಲಿ ಕೆಲವೊಂದು ನನ್ನ ಸಣ್ಣ ಮಗನದ್ದು ಏನೆಲ್ಲ ಡೈಲಿಗೆ ಯೂಸ್ ಮಾಡ್ತೇನೆ, ಪೌಡರ್, ಆನಂತರ ಬೇಕಿದ್ದದನ್ನೆಲ್ಲ ಈ ಬ್ಯಾಗ್ ಅಲ್ಲಿ ಈ ತರ ಅರೇಂಜ್ ಮಾಡಿಟ್ಟಿದ್ದೇನೆ. ನಂತರ ಇಲ್ಲಿ ಇಟ್ಟದ್ದೇನಿಲ್ಲ, ವೈಪ್ಸ್ ಇಟ್ಟಿದ್ದೇನೆ, ಆನಂತರ ಪೌಡರಿನ ಡಬ್ಬ ಇಟ್ಟಿದ್ದೇನೆ. ಈ ಬ್ಯಾಗ್ ಅಲ್ಲಿ ನಂದು ಮತ್ತು ಜಿಯಾನಿದ್ದು ಡೈಲಿ ದಿನನಿತ್ಯದ ಬಟ್ಟೆಗಳೇನಿದೆ ಅದನ್ನ ಇದರಲ್ಲಿ ಅರೇಂಜ್ ಮಾಡಿದ್ದೇನೆ. ಅದರ ಅಡಿಯಲ್ಲಿ ಒಂದು ಪ್ಲಾಸ್ಟಿಕ್ ನ ಚೇರ್ ಇದೆ. ಮತ್ತೆ ನೀವು ನೋಡ್ಬೋದು ಇದೇನು ಅಂತೇಳಿ, ಇದು ಮಗುವನ್ನು ಮಲಗಿಸ್ಲಿಕ್ಕೆ ಆ ಸೀರೆಯಲ್ಲಿ ಕಟ್ಟಿದಂತ ತೊಟ್ಟಿಲು ನೋಡಿ. ಒಮ್ಮೊಮ್ಮೆ ಬೆಡ್ಡಲ್ಲಿ ಮಲಗ್ತಾನೆ ಮಗು, ಒಮ್ಮೊಮ್ಮೆ ಇದರಲ್ಲಿ ನಾನು ಮಲಗಿಸ್ತೇನೆ. ಈ ಸೀರೆಯಲ್ಲಿ ಮಲಗಿಸಿದ್ರೆ ತುಂಬಾನೇ ಒಳ್ಳೇದಂತೆ ಮಕ್ಕಳಿಗೆ, ಅದಕ್ಕೋಸ್ಕರ ಇದನ್ನೊಂದು ಹಾಕಿಸಿದ್ದು. ಶಿವಾಂಶ್, ಶಿವಾಂಶ್ ನೋಡಿದ್ರಲ್ಲ ಬೆಡ್ರೂಮ್. ಆನಂತರ ಇಲ್ಲಿ ವಿಂಡೋ ನೋಡ್ಬೋದು. ಇಲ್ಲಿ ಮೇಲ್ಗಡೆನೂ ಹಾಗೇನೆ ಕೆಲವೊಂದು ಪಿಲ್ಲೋಸ್ ಎಲ್ಲ ಇಟ್ಟಿದ್ದೇನೆ. ಮನೆ ಅಂತ ಮೇಲೆ ಕೆಲವೊಂದು ವಸ್ತುಗಳೆಲ್ಲ ತುಂಬಾ ಇರುತ್ತೆ, ನಮ್ಗೆ ಬೇಕಿದ್ದದನ್ನ ಮಾತ್ರ ಇಟ್ಟು ಬೇಡದದನ್ನೆಲ್ಲ ಒಂದು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ಇಲ್ಲಿ ಮೇಲ್ಗಡೆ ಎಲ್ಲ ಇಟ್ಟಿದ್ದೇನೆ. ಹೊಸತ್ತು ಬಕೆಟ್ ಆಗಿರ್ಬೋದು, ಪಿಲ್ಲೋ ಆಗಿರ್ಬೋದು, ಬೆಡ್ಶೀಟ್ ಆಗಿರ್ಬೋದು, ಎಲ್ಲನಿದೆ. ಇಲ್ಲಿ ಮೇಲ್ಗಡೆ ಎಲ್ಲ ಅರೇಂಜ್ ಮಾಡಿದ್ದೇನೆ. ಬನ್ನಿ ಇವಾಗ ಮೇಲ್ಗಡೆ ಈ ತರ ಇದೆ. ಇಲ್ಲಿ ಶೂ ಬಾಕ್ಸ್ ಇಡ್ಲಿಕ್ಕೆ ಅಂತೇಳಿ ಶೂ ಬಾಕ್ಸಿನ ಒಂದು ಬಾಕ್ಸ್ ಅನ್ನ ಮಾಡಿದ್ದೇವೆ. ಇಲ್ಲಿ ನೋಡಿ, ಇಲ್ಲಿ ಇದು ನೇಮ್ ಪ್ಲೇಟ್ ಅನ್ನು ಹಾಕಿಸ್ಲಿಕ್ಕೆ ಇದೊಂದು ಪೆಂಡಿಂಗ್ ಇದೆ. ಆನಂತರ ಇಲ್ಲಿ ಗ್ಲಾಸ್ ಅನ್ನು ಒಂದು ಕುತ್ಕೊಳಿಸ್ತೇವೆ. ಇಲ್ಲಿ ಒಂದು ಪಂಚಮುಖಿ ಗಣಪತಿಯ ಒಂದು ಮೂರ್ತಿ ತರ ಬೇಕು, ಹಾಗಾಗಿ ಹುಡುಕ್ತಾ ಇದ್ದೇವೆ, ಅದು ಸಿಗ್ಲಿಲ್ಲ. ಆದಷ್ಟು ಬೇಗ ಈ ಎರಡನ್ನ ಫಿಲ್ ಮಾಡಿ ಇನ್ನೊಮ್ಮೆ ನಿಮ್ಗೆ ತೋರಿಸ್ತೇನೆ. ನಂತರ ಇಲ್ಲಿ ಒಂದು ಶೋ ಪ್ಲಾಂಟ್ ಅನ್ನ ಇಟ್ಟಿದ್ದೇನೆ ನೋಡಿ, ಈ ತರ. ಇದು ನಮ್ದು 107 ರೂಮ್ ನಂಬರ್. ಇಲ್ಲಿದ್ದಾರೆ ನಮ್ಮ ಎದುರುಗಡೆ. ಈ ಎರಡು ಮನೆಗೆ ಇನ್ನೂ ಕೂಡ ಬಂದಿಲ್ಲ, ಆದಷ್ಟು ಬೇಗ ಬರ್ತಾರೆ. ಇವರು ಇರ್ತಾರೆ, ಇವರು ಅಂದ್ರೆ ಯಾವಾಗಂದ್ರೆ ತಿಂಗಳಿಗೆ ಒಮ್ಮೆ ಬಂದು ಹೋಗ್ತಾರೆ ಅಷ್ಟೇ. ಮತ್ತೆ ಇದು ಇರುವುದು ಇಲ್ಲಿ ಇಬ್ಬರೇ ನಾವು. ಆನಂತರ ಇಲ್ಲಿ ಈ ಕಡೆ ಲಿಫ್ಟ್ ಇದೆ, ಆನಂತರ ಸ್ಟೆಪ್ ಕೂಡ ಇದೆ. ನಮ್ದು ಫಸ್ಟ್ ಫ್ಲೋರ್ ಅಲ್ಲಿ ಇದೆ. ನಮ್ಮ building number 12, building number B wing ಅಂತೇಳಿ. ಆನಂತರ ಫಸ್ಟ್ ಫ್ಲೋರ್ ಅಲ್ಲಿ 107 ಅಂತೇಳಿ. ಇದು ಟೋಟಲ್ ಆಗಿ 4 ಮಾಳಿಗೆಯ ಕಟ್ಟಡ, ಅಂದ್ರೆ ಫೋರೇ ಫ್ಲೋರ್ ಇರೋದು, ಜಾಸ್ತಿ ಇಲ್ಲ. ಎಲ್ಲ ಇದರಲ್ಲೂ ಟೋಟಲ್ ಆಗಿ ಒಂದು 15 ಬಿಲ್ಡಿಂಗ್ಸ್ ಏನೋ ಇದೆ. ನೀವು ನೋಡ್ಬೋದು, ನೀವು ಆಗ ನೋಡಿದ್ರಲ್ಲ, ಟೋಟಲ್ ಆಗಿ ಒಂದು 15 ಬಿಲ್ಡಿಂಗ್ ಇದೆ. ಎಲ್ಲರೂ 4 4 ಮಾಳಿಗೆಯ ಬಿಲ್ಡಿಂಗ್ಸ್ ಇದೆ.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಸಣ್ಣದಾದಂಥ ಹೋಮ್ ಟೂರ್ ವಿಡಿಯೋ ಹೇಗಿದೆ ಅಂತೇಳಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡಿ. ಹಾಗೆಯೇ ಯಾರೆಲ್ಲ ಇನ್ನೂ ಕೂಡ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲವೋ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಮುಂದಿನ ದಿನಗಳಲ್ಲಿ ಒಳ್ಳೆಯ ಒಳ್ಳೆಯ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತೇನೆ. ಹಾಗೆಯೇ ನಿಮಗೆ ನನ್ನ ಕಿಚನ್ ಟೂರ್ನ ವಿಡಿಯೋ ಬೇಕಿದ್ರೆ ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆಯೇ ತುಂಬ ಜನ ಕೇಳ್ತಾ ಇದ್ರು, ನಿಮ್ಮ ಹೊಸ ಮನೆಗೆ ಎಷ್ಟು ಖರ್ಚಾಯಿತು, ಎಷ್ಟು ಬಜೆಟಿಗೆ ನಿಮಗೆ ಈ ಮನೆ ಸಿಕ್ಕಿತು ಅಂತೇಳಿ. ಆ ವಿಡಿಯೋವನ್ನು ಕೂಡ ಆದಷ್ಟು ಬೇಗ ಶೇರ್ ಮಾಡ್ತೇನೆ. ಈ ಮನೆ ಅಂತೂ ನೀವು ನೋಡಿದ್ರಲ್ಲ, 1 BHK ಮನೆ ತುಂಬಾ ಅಂದ್ರೆ ತುಂಬಾ ಕಡಿಮೆಗೆ ಸಿಕ್ಕಿತು. ಆದಷ್ಟು ಬೇಗ ಆ ವಿಡಿಯೋವನ್ನು ಕೂಡ ಆದಷ್ಟು ಬೇಗ ಅಪ್ಲೋಡ್ ಮಾಡಿ ಹಾಕ್ತೇನೆ. ಇಲ್ಲಿವರೆಗೆ ನನ್ನ ವಿಡಿಯೋವನ್ನ ವೀಕ್ಷಿಸಿದ ಎಲ್ಲರಿಗೂ thank you, thank you so much.